ನನ್ನ ಕೊಲೀಗ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ನರೇಂದ್ರ ಮೋದಿ ಅವರ ಮೊದಲನೇ ಟರ್ಮು ಎರಡನೇ ಟರ್ಮು ಆಗಿದ್ದರೆ ಕಣ್ಣು ಮುಚ್ಕೊಂಡು ಪಾಸ್ ಆಗಿರೋದು. ಈ ಟರ್ಮು ಸ್ಪಷ್ಟ ಬಹುಮತ ಬಿ ಜೆ ಪಿಗೆ ಇಲ್ಲ ಅನ್ನೋ ಕಾರಣಕ್ಕೆ ಒದ್ದಾಟ ಆಗ್ತಿದೆ.
ಅಜಿತ್, ಈ ಒಂದು ವಕ್ಫ್ ಬಿಲ್ಲನ್ನು ತರುವುದಕ್ಕಿಂತ ಮುಂಚೆ ಪ್ರಧಾನಮಂತ್ರಿ ಮೋದಿ ಮತ್ತು ಅಮಿತ್ ಶಾ ಬಹುತೇಕ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಜೊತೆ ಮಾತನಾಡಿಯೇ ಈ ವಕ್ಫ್ ಬಿಲ್ಲನ್ನು ತಂದಿದ್ದರು.
ಹ್ಞೂ ಹ್ಞೂ
ಆಗಸ್ಟ್ನಲ್ಲಿ ಯಾವಾಗ ಈ ವಕ್ಫ್ ಬಿಲ್ಲನ್ನು ತರಲಾಯಿತು, ನಂತರ ಅದನ್ನು ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿಗೆ ಕಳಿಸಲಾಯಿತು. ಅದರಲ್ಲಿ ಕೂಡ T D P, J D U ಸಂಸದರ ಒಟ್ಟಾರೆ ಏನೊಂದು ಅಪ್ರಿಹೆನ್ಷನ್ಸ್ಗಳಿದ್ವು ಅವುಗಳನ್ನು ಟೇಕ್ ಕೇರ್ ಮಾಡಲಾಗಿದೆ ಅಂತಕ್ಕಂಥದ್ದನ್ನು ಬಿ ಜೆ ಪಿ ಮೂಲಗಳು ಸ್ಪಷ್ಟಪಡಿಸ್ತಾ ಇವೆ. ಹೀಗಾಗಿ ಈಗ ಮೊನ್ನೆ ಕೂಡ ಅಮಿತ್ ಶಾ ವಕ್ಫ್ ಬಿಲ್ ಬಗ್ಗೆ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಹಿ ಲುಕ್ಡ್ ಕಾನ್ಫಿಡೆಂಟ್ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಇದು ಪಾಸ್ ಆಗುತ್ತೆ ಅಂತಕ್ಕಂಥದ್ದು. ಯಾಕಂದರೆ ಈಗ ಟಿ ಡಿ ಪಿಯ ಸಂಸದ ಸಂಸದೀಯ ಏನೊಂದು ಅಧ್ಯ ಮುಖ್ಯಸ್ಥರಿದ್ದಾರೆ, ಅವರೇ ಸ್ವಲ್ಪ ಹೊತ್ತಿನ ಮುಂಚೆ ಹೇಳಿದ್ದಾರೆ ನಾವು ಈ ಬಿಲ್ಲನ್ನು ಸಪೋರ್ಟ್ ಮಾಡ್ತೀವಿ ಅಂತಕ್ಕಂಥದ್ದು.
ಹ್ಞೂ
ಬಟ್ ಕೆಲ ಅಪ್ರಿಹೆನ್ಷನ್ಸ್ಗಳು ಇನ್ನೂ ಕೂಡ ಇವೆ. ಅದು ಬೇಸಿಕಲಿ ಈದ್ ಮಿಲಾದ್ನ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಮುಸ್ಲಿಂ ಏನೊಂದು ಪ್ರಾರ್ಥನೆಯ ಸಂದರ್ಭದಲ್ಲಿ ಒಂದು ಪ್ರೊಟೆಸ್ಟ್ ಕಂಡು ಬಂತು.
ಹಾಂ
ಆ ಕಾರಣದಿಂದ ವೋಟ್ ಬ್ಯಾಂಕ್ ಕಾರಣದಿಂದ ಒಂದಿಷ್ಟು ಅಪ್ರಿಹೆನ್ಷನ್ಸ್ಗಳಿವೆ. ಅದು ಚಂದ್ರಬಾಬು ನಾಯ್ಡುಗೂ ಇದೆ, ಅದು ನಿತೀಶ್ ಕುಮಾರ್ಗೂ ಕೂಡ ಇದೆ. ಆದರೆ ಬಿಲ್ನ ವಿರೋಧದಲ್ಲಿ ಹೋಗಿ ನಾವೇನೋ ಬಿಲ್ಲನ್ನು ವಿರೋಧಿಸ್ತೀವಿ ಅಂತಕ್ಕಂಥ ಅತಿರೇಕದ ಭೂಮಿಕೆಯನ್ನು ಎಲ್ಲೂ ಟಿ ಡಿ ಪಿ ಮತ್ತು ಜೆ ಡಿ ಯು ಇಲ್ಲಿವರೆಗೂ ಪ್ರದರ್ಶಿಸ್ತಾ ಇಲ್ಲ. ನೀವು ನಮ್ ನಾವು ನಂಬರ್ಸನ್ನು ತೋರಿಸಿದ್ವಿ.
ಹ್ಞೂ ಹ್ಞೂ ಹ್ಞೂ
ಎರಡುನೂರ ಎಪ್ಪತ್ತೆರಡರಲ್ಲಿ ನೀವು ಎರಡುನೂರ ನಲ್ವತ್ತು ಬಿ ಜೆ ಪಿ ಇದ್ದಾರೆ, ಹನ್ನೆರಡು ಜೆ ಡಿ ಯು ಇದೆ, ಹದಿನಾರು ತೆಲುಗು ದೇಶಂ ಇದೆ, ಐದು ಲೋಕ್ ಜನಶಕ್ತಿ ರಾಮ್ ವಿಲಾಸ್ ಅವ್ರದ್ದಿದೆ, ಎರಡು ರಾಷ್ಟ್ರೀಯ ಲೋಕದಳ ಆರ್ ಎಲ್ ಡಿ ಜಯಂತ್ ಚೌಧರಿದಿದೆ, ಏಳು ಶಿವಸೇನೆದಿದೆ. ಐದುನೂರ ನಲವತ್ತೆರಡರಲ್ಲಿ ನಿಮಗೆ ಎರಡುನೂರ ಎಪ್ಪತ್ತೆರಡು ಬೇಕು.
ಎಸ್
ಹೀಗಾಗಿ ಬಹುತೇಕವಾಗಿ ನಾಳೆ ಏನು ಇವತ್ತು ಬಿ ಎಸ್ ಸಿ ಎ ಮೀಟಿಂಗ್ನಲ್ಲೂ ಕೂಡ ಹನ್ನೆರಡು ತಾಸನ್ನು ಟೈಮ್ ಚರ್ಚೆಗೆ ವಿರೋಧ ಪಕ್ಷಗಳು ಕೇಳ್ತಾ ಇದ್ವು. ಆದರೆ ಸರ್ಕಾರ ಎಂಟು ತಾಸಿನ ಒಂದು ಅಲಾಟ್ಮೆಂಟನ್ನು ಮಾಡಿದೆ. ಒಂದು ವೇಳೆ ಅವಶ್ಯಕತೆ ಬಿದ್ದರೆ ನಾವು ಮುಂದುವರಿಸಲಿಕ್ಕೆ ತಯಾರಿದ್ದೀವಿ ಅಂತಕ್ಕಂಥದ್ದನ್ನು ಕೂಡ ಸರ್ಕಾರ ಹೇಳ್ತಾ ಇದೆ. ನನಗನ್ಸುತ್ತೆ ಲೋಕಸಭೆ ಮತ್ತು ರಾಜ್ಯಸಭೆ ಎರಡರ ಸ್ಟ್ರೆಂತನ್ನು ಇವತ್ತು ನೋಡ್ತಕ್ಕಂಥ ಸಂದರ್ಭದಲ್ಲಿ ಇದೇ ಬಜೆಟ್ನ ಎಕ್ಸ್ಟೆಂಡೆಡ್ ಸೆಷನ್ನಲ್ಲಿ ಈ ಒಂದು ಬಿಲ್ ಪಾಸ್ ಆಗುತ್ತೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅನ್ನಿಸ್ತಾ ಇದೆ. ರಾಜ್ಯಸಭಾ ಕೂಡ ತೆಗೆದುಕೊಂಡ್ರೆ ಇನ್ನೂರ ಮೂವತ್ತಾರು is total strength.
ಅಲ್ಲ, ಒಂದೇ ಒಂದೇ ನಿಮಿಷ ರೀ, ನಮ್ಮ ಹತ್ರ ಗ್ರಾಫಿಕ್ಸೇ ಇದೆ, ಅದನ್ನೊಂದು ಸಲ ಪ್ಲೇ ಮಾಡಿಬಿಡೋಣ.
ತೋರಿಸೋಣ ತೋರಿಸೋಣ.
ಲೋಕಸಭೆದಾಯಿತು, ರಾಜ್ಯಸಭೆ ಬಹುಮತಕ್ಕೆ ನೂರ ಹದಿನೇಳು ಮತಗಳು ಬೇಕು ರಾಜ್ಯಸಭೆಯಲ್ಲಿ. ಟೋಟಲ್ ಇನ್ನೂರ ಮೂವತ್ತ್ಮೂರು ಹಾಲಿ ಸಂಸದರು, ನೂರ ಹದಿನೇಳು ಓಟ್ ಬೇಕು. ಎನ್ ಡಿ ಎ ಹತ್ರ ನೂರ ಇಪ್ಪತ್ತೊಂದಿದೆ, I N D A ಹತ್ರ ಎಂಬತ್ತೇಳು, ಇತರೆ ಹತ್ತೊಂಬತ್ತು. ರಾಜ್ಯಸಭೆಯ ಬಲಾಬಲ ಇದು.
ಎಸ್ ಪ್ರಶಾಂತ್.
ಹೇಗೆ ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ ಇದು ಸುಲಭವಾಗಿ ವಕ್ಫ್ ಬಿಲ್ ಪಾಸ್ ಆಗತ್ತೆ ಅಂತ ಅನಿಸುತ್ತೆ. ನಿತೀಶ್ ಕುಮಾರ್ ಕೂಡ ಪರ್ ಸೆ ಏನೋ ಇದರ ವಿರುದ್ಧವಾಗಿದ್ದಾರೆ ಅಂತಕ್ಕಂಥದ್ದಿಲ್ಲ. ಅಥವಾ ನೀವು ಪಾಲಿಟಿಕ್ಸನ್ನು ಬಿಹಾರದ ರಾಜಕಾರಣವನ್ನು ನೋಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಹಂತದಲ್ಲಿ ನಿತೀಶ್ ಕುಮಾರ್ ವಕ್ಫ್ ಬಿಲ್ ವಕ್ಫ್ ಬಿಲ್ಲನ್ನು ಇಟ್ಕೊಂಡು ದೂರ ಹೋಗ್ತಕ್ಕಂಥ ತಯಾರಿಯಲ್ಲೇನು ಸ್ಪಷ್ಟವಾಗಿ ಕಾಣ್ತಾ ಇಲ್ಲ. ಆ ಕಾರಣದಿಂದ ಸರ್ಕಾರ ಕೂಡ ಕಾನ್ಫಿಡೆಂಟ್ ಇದೆ. ನಂಬರ್ಸ್ಗಳನ್ನು ನೋಡಿದಾಗ ಎರಡೂ ಕಡೆ ಎನ್ ಡಿ ಎ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಈ ಬಿಲ್ಲನ್ನು ಪಾಸ್ ಮಾಡ್ಕೊಳ್ಳುತ್ತೆ ಅನಿಸುತ್ತೆ. ಆದರೆ ವಿರೋಧ ಪಕ್ಷಗಳು ಎಷ್ಟು ಹಂತದವರೆಗೆ ಹೋಗಿ ಇದನ್ನು ವಿರೋಧ ವ್ಯಕ್ತಪಡ ಇವತ್ತು ಬಿ ಎಸ್ ಸಿ ಮೀಟಿಂಗ್ನಲ್ಲೂ ಭಾರಿ ಗಲಾಟೆ ಆಯಿತು, ವಾಕೌಟ್ ನಡೆಸಲಾಯಿತು, ಸದನದಲ್ಲೂ ಕೂಡ ವಾಕೌಟ್ ನೋಡ್ಲಿಕ್ಕೆ ಸಿಕ್ತು. ನಾಳೆ ಕೂಡ ಆ ರೀತಿಯ ನಾಟಕೀಯ ಬೆಳವಣಿಗೆಗಳು ನೋಡ್ಲಿಕ್ಕೆ ಸಿಗ್ತವೆ ಅಂತಕ್ಕಂಥದ್ದು ಸ್ಪಷ್ಟ. ಯಾಕಂದರೆ ಮುಸ್ಲಿಂ ವೋಟ್ ಬ್ಯಾಂಕ್ನ ಪ್ರಶ್ನೆ ಕೂಡ ಅನೇಕ ಸೆಕ್ಯುಲರ್ ರಾಜಕೀಯ ಪಕ್ಷಗಳನ್ನು ಕಾಡತ್ತೆ. ಆದರೆ ಒಂದು ಹಂತದಲ್ಲಿ ನೋಡಿದಾಗ ಮೊದಲು ಮತ್ತು ಎರಡನೇ ಅವಧಿಯ ಸರ್ಕಾರದ ನಂತರ ಮೂರನೇ ಅವಧಿಯಲ್ಲಿ ನರೇಂದ್ರ ಮೋದಿ ಅವರದು ಒಂದು ರೀತಿ ಫ್ಲ್ಯಾಗ್ಶಿಪ್ ಆಗಿರ್ತಕ್ಕಂಥ ಬಿಲ್ ರೂಪದಲ್ಲಿ ಈ ಒಂದು ವಕ್ಫ್ ಬಿಲ್ಲನ್ನು ನೋಡಲಾಗ್ತಾ ಇದೆ. ನಾವು ವಕ್ಫ್ ಬಿಲ್ಲನ್ನು ತರ್ತಾ ಇದ್ದೀವಿ, ಇದನ್ನು ಪಾಸ್ ಮಾಡ್ತೀವಿ ಅನ್ನುವ ಭರವಸೆಯೊಂದಿಗೆ ಸರ್ಕಾರ ಈ ಬಿಲ್ಲನ್ನು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ತರ್ತಾ ಇದೆ. ಯಾವುದೇ ಕಾರಣಕ್ಕೂ ಅಜಿತ್, ಅಂದರೆ ಆ ರೀತಿಯ ಆಂಬಿಗ್ವಿಟಿ ಇಲ್ಲ, ನಂಬರ್ಸ್ ಇಲ್ಲ, ಬಿಲ್ ಬಿದ್ದು ಹೋಗುತ್ತೆ, ಆ ಆಂಬಿಗ್ವಿಟಿ ಇದ್ದರೆ ಸರ್ಕಾರ ಈ ಬಿಲ್ಲನ್ನು ತರುವ ಪ್ರಶ್ನೆಯೇ ಇರ್ತಿರ್ಲಿಲ್ಲ. ಈಗ ನನಗನ್ಸುತ್ತೆ ನಾಳೆ ಲೋಕಸಭೆಯಲ್ಲಿ ಮತ್ತು ನೆಕ್ಸ್ಟ್ ವೀಕ್ ರಾಜ್ಯಸಭೆಯಲ್ಲಿ ಈ ಬಿಲ್ಲನ್ನು ಪಾಸ್ ಮಾಡ್ಕೊಳ್ತಕ್ಕಂಥ ಒಂದು ಇಚ್ಛಾಶಕ್ತಿಯನ್ನು ನರೇಂದ್ರ ಮೋದಿ ಸರ್ಕಾರ ಪ್ರದರ್ಶಿಸ್ತಾ ಇದೆ.
ಪ್ರಶಾಂತ್, ಬಿಹಾರ ಮತ್ತು ಆಂಧ್ರ ಪ್ರದೇಶ ಎರಡೂ ಕೂಡ ಮುಸ್ಲಿಂ ಪಾಪ್ಯುಲೇಷನ್ ಕನ್ಸಿಡರಬಲ್ ಆಗಿರುವಂಥ ರಾಜ್ಯಗಳು. ಈ ಟಿ ಡಿ ಪಿ ಮತ್ತು ಜೆ ಡಿ ಯುನ ಪಾಲಿಟಿಕ್ಸ್ ಮೇಲೆ ಇದರ ಪರಿಣಾಮ ಏನಾಗುತ್ತೆ?
ನೋಡಿ ಅಜಿತ್, ಯಾವಾಗ T D P B J P ಜೊತೆಗೆ ಬರ್ತಕ್ಕಂಥ ಒಂದು ನಿರ್ಧಾರವನ್ನು ತೆಗೆದುಕೊಳ್ತೋ ಆಗಲೇ ಬಹುತೇಕ ಮುಸ್ಲಿಂ ಮತಗಳು ಟಿ ಡಿ ಪಿಯಿಂದ ದೂರ ಹೋಗಿ ಜಗನ್ ರೆಡ್ಡಿ ಕಡೆ ಮತ್ತು ಬೇರೆ ಪಕ್ಷಗಳ ಕಡೆ ಹೋಗ್ತಿವೆ ಅಂತಕ್ಕಂಥದ್ದು ಸ್ಪಷ್ಟ. ಬಿಹಾರದಲ್ಲೂ ಕೂಡ ನಿತೀಶ್ ಕುಮಾರ್ ಎರಡು ಸಾವಿರದ ಐದರಿಂದ ಬಿ ಜೆ ಪಿ ಜೊತೆಗಿದ್ದಾರೆ.
ಹ್ಞೂ
ನರೇಂದ್ರ ಮೋದಿ ಕಾರಣದಿಂದ ಅವರು ಒಂದಿಷ್ಟು ಫ್ಲಿಪ್ ಫ್ಲಾಪನ್ನು ಮಾಡಿದರೂ ಕೂಡ ಜೆ ಡಿ ಯು ಏನು ಭಾಳ ದೊಡ್ಡ ಚಂಕ್ ಬಿಹಾರದಲ್ಲಿ ಮುಸಲ್ಮಾನರ ಮತಗಳನ್ನು ಪಡೆಯಲ್ಲ. ಅಲ್ಲಿ ಮುಸಲ್ಮಾನರ ಮತಗಳ ಫಸ್ಟ್ ಪ್ರಯಾರಿಟಿ ಇರ್ತಕ್ಕಂಥದ್ದು R J D.
ಹ್ಞೂ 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 R J D, yes.
M Y come ಏನು ಮೈ ಕಾಂಬಿನೇಷನ್ ಇದೆ, ಮುಸ್ಲಿಂ ಯಾದವ್ ಕಾಂಬಿನೇಷನ್, ಆ ಕಾರಣದಿಂದ ಅವು ಆರ್ ಜೆ ಡಿ ಕಡೆ ಹೋಗ್ತವೆ. ಅದರಲ್ಲಿ ಸ್ವಲ್ಪ ಮಟ್ಟಿಗಿನ ಅಪ್ರಿಹೆನ್ಷನ್ಸ್ಗಳು ಜೆ ಡಿ ಯು ಮತ್ತು ಟಿ ಡಿ ಪಿಗೆ ಏನಿದ್ವು ಅವುಗಳನ್ನು ಅಡ್ರೆಸ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿಯಲ್ಲಿ ಮಾಡಲಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ನನಗನ್ಸುತ್ತೆ ಇವತ್ತಿನ ಅಮಿತ್ ಶಾ ಅವರ ಜೊತೆಗಿನ ಜೆ ಡಿ ಯು ಮತ್ತು ಟಿ ಡಿ ಪಿ ನಾಯಕರ ಜೊತೆಗಿನ ಮಾತುಕತೆಯ ನಂತರ ಇನ್ನಷ್ಟು ಅಪ್ರಿಹೆನ್ಷನ್ಸ್ಗಳಿದ್ದರೆ ನಾಳೆ ಅವುಗಳನ್ನು ಅಮೆಂಡ್ಮೆಂಟ್ ರೂಪದಲ್ಲಿ ತರ್ತಕ್ಕಂಥದ್ದಕ್ಕೂ ಕೂಡ ಸರ್ಕಾರ ಒಪ್ಪಬಹುದು. ಯಾಕಂದರೆ ಸರ್ಕಾರದ ಮುಂದಿರ್ತಕ್ಕಂಥದ್ದು ಬಿಲ್ ಬೀಳಲಿಕ್ಕೆ ಸ ಯಾವುದೇ ಸರ್ಕಾರ ಅದನ್ನು ತರಲ್ಲ. That will be a huge embarrassment for any government.
ಹೌದೌದು ಹೌದು ಹೌದು.
ಆದರೆ ಕೆಲ ಅಮೆಂಡ್ಮೆಂಟ್ಗಳಿಗೂ ಕೂಡ ಸರ್ಕಾರ ಒಪ್ಪಬಹುದಾ? ಅದು ಪ್ರಾಯಶಃ ಅಮಿತ್ ಶಾ ಜೊತೆಗಿನ ಚ
ಅಲ್ಲ, ಅಮೆಂಡ್ಮೆಂಟಿಗೆ ಆದರೆ ನಾಳೆ ಅರ್ಜೆಂಟ್ ಅರ್ಜೆಂಟಲ್ಲಿ ಅಮೆಂಡ್ಮೆಂಟಿಗೆ ಒಪ್ಕೊಂಡ್ಬಿಡ್ತಾರ ಅಥವಾ ಇವತ್ತೇ ಎಲ್ಲ ಫೈನಲ್ ಆಗುತ್ತೆ?
ಅಲ್ಲ, ಅನೇಕ ಬಾರಿ ನೀವು ಬಿಲ್ ಎಂಟು ಗಂಟೆಯ ಚರ್ಚೆಯ ನಂತರ ಯಾವುದಾದ್ರೂ ಅಮೆಂಡ್ಮೆಂಟ್ ಇದ್ದರೆ ಕೊನೆಯದಾಗಿ ಆ ಬಿಲ್ಲನ್ನು ಪಾಸ್ ಮಾಡ್ಕೊಳ್ತಾ ಸಂದರ್ಭದಲ್ಲೂ ಕೂಡ ನೀವು ಅಮೆಂಡ್ಮೆಂಟನ್ನು ಮೂವ್ ಮಾಡ್ಬೋದು.
ಹ್ಞೂ
ಈಗ ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಆರುನೂರ ಐವತ್ತು ಪುಟಗಳ ಒಂದು ರೆಕಮೆಂಡೇಷನನ್ನು ಬಿಲ್ಗೆ ಸಂಬಂಧಪಟ್ಟಂತೆ ಕೊಟ್ಟಿತ್ತು.
ಓಕೆ ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಬಿಲ್ಲನ್ನು ರೀಡ್ರಾಫ್ಟ್ ಮಾಡಿ ಆ ಅಮೆಂಡ್ಮೆಂಟ್ಗಳನ್ನು ಟೇಕ್ ಕೇರ್ ಮಾಡಲಾಯಿತು.
ಎಸ್ ಎಸ್
ಒಂದು ವೇಳೆ ಟಿ ಡಿ ಪಿ ಮತ್ತು ಜೆ ಡಿ ಯುಗೆ ಇನ್ನಷ್ಟು ಅಪ್ರಿಹೆನ್ಷನ್ಸ್ಗಳಿದ್ದರೆ ಸಣ್ಣ ಪುಟ್ಟ ಅಮೆಂಡ್ಮೆಂಟ್ಗಳಿಗೆ ನಾಳೆ ಸರ್ಕಾರವೂ ಕೂಡ ಒಪ್ಪಿಗೆಯನ್ನು ಸೂಚಿಸ್ಬೋದು.
ಹ್ಞೂ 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 ಹ್ಞೂ
ಈಗ ವಿರೋಧ ಪಕ್ಷಗಳು ಅನೇಕ ಅಮೆಂಡ್ಮೆಂಟ್ಗಳನ್ನು ಕೊಟ್ಟಿದ್ವು.
ಸೂಚಿಸ್ಬೋದು. ಹ್ಞೂ
ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿಯ ಸಭೆಯಲ್ಲಿ ವೋಟ್ನಿಂದ ಆ ಅಮೆಂಡ್ಮೆಂಟ್ಗಳನ್ನು ತಿರಸ್ಕರಿಸಲಾಯಿತು.
ಎಸ್
ಸರ್ಕಾರದ ಕಡೆಯಿಂದ ಮತ್ತು ಮಿತ್ರ ಪಕ್ಷಗಳ ಕಡೆಯಿಂದ ಬಂದಿರತಕ್ಕಂಥ ಅಮೆಂಡ್ಮೆಂಟ್ಗಳನ್ನು ಒಪ್ಕೊಳ್ಳಲಾಗಿದೆ. ಮೂವತ್ತೊಂದು ಮೆಂಬರ್ನ ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಇತ್ತು, ಇಪ್ಪತ್ತೊಂದು ಲೋಕಸಭಾ ಸದಸ್ಯರಿದ್ದರು, ಹತ್ತು ರಾಜ್ಯಸಭಾ ಸದಸ್ಯರಿದ್ದರು. ಹೀಗಾಗಿ ನಾಳೆಯವರೆಗೆ ನಿಶ್ಚಿತವಾಗಿ ಸಮಯ ಇರುತ್ತೆ. ಆದರೆ at this point of time Ajit, ವಿರೋಧ ಪಕ್ಷಗಳು ಯಾವ ಮಟ್ಟಕ್ಕೆ ಹೋಗಿ ವಿರೋಧಿಸ್ತವೆ ಅಂತಕ್ಕಂಥದ್ರ ಬಗ್ಗೆ ನಿಶ್ಚಿತವಾಗಿ ಕುತೂಹಲ ಇದೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಬಿಲ್ ಬಿದ್ದು ಹೋಗುತ್ತೆ, T D P J D U ಏನೋ ಲಾಸ್ಟ್ ಮೂಮೆಂಟ್ ಸರ್ಪ್ರೈಸ್ಗಳನ್ನು ಕೊಡ್ತವೆ, ಆ ಸ್ಥಿತಿ ಇಲ್ಲ ಅಂತ ನನಗನ್ಸುತ್ತೆ.
ಬ್ಯಾಕೌಟ್ ಮಾಡಿಬಿಡ್ತಾರೆ,
ನಾನು ಕೂಡ ಅನೇಕ ದಿಲ್ಲಿಯ ಬಿ ಜೆ ಪಿ ನಾಯಕರ ಜೊತೆ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ, ಪತ್ರಕರ್ತರ ಜೊತೆ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಆತಂಕ ಸರ್ಕಾರದ ಮ್ಯಾನೇಜರ್ಸ್ ಏನು ಪೊಲಿಟಿಕಲ್ ಫ್ಲೋರ್ ಮ್ಯಾನೇಜರ್ಸ್ ಇದ್ದಾರೆ ಅವ್ರಿಗೆ ಆ ಆತಂಕ ಮಾತ್ರ ಕಾಣ್ತಾ ಇಲ್ಲ.
ಸುಸೂತ್ರವಾಗಿ ದಾಟುತ್ತೆ. ಹ್ಞೂ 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 ಎಸ್ ಮೋದಿ ಮುಸ್ಲಿಂ ರೀಚ್ ಔಟಿಗೆ ಒಂದು ಸ್ವಲ್ಪ ಹಿನ್ನಡೆ ಆದಂಗೆ ಆಗುತ್ತಲ್ವಾ ಈ ಬಿಲ್ಲು? ಅಂದರೆ C A N R C M ಯನ್ನು ವಿರೋಧಿಸಿದ ಮಟ್ಟದಲ್ಲಿ ಏನು ಪ್ರತಿಭಟನೆಗಳು ಕಂಡು ಬರಲಿಲ್ಲ, ಆದರೂ ಕೂಡ ಇನ್ನೊಂದೇನೋ ಮುಸ್ಲಿಂ ವಿರೋಧಿ, ಅದ್ರ ಯಾವನೂ ಡೀಟೇಲ್ ಓದೋದಿಲ್ಲ ಇದರದ್ದು, ಮುಸ್ಲಿಮರಿಗೆ ಮುಸ್ ನಮ್ಮ ವಿರುದ್ಧ ಏನೋ ಮಾಡಕ್ಕೆ ಹೊರಟಿದ್ದಾರೆ ಅನ್ನೋ ಥರದ್ದೊಂದು feeling.
ಅಜಿತ್ ಈಗ Ajit ಈಗ ನೋಡಿ, ಓ I C ಹೇಳ್ತಾ ಇದ್ರು ಇಲ್ಲ ದರ್ಗಾ ಮಸೀದಿ, ಇದು ರಿಟ್ರೋಸ್ಪೆಕ್ಟಿವ್ ಆಗಿ ಬರ್ತಾನೆ ಇಲ್ಲ.
ಹ್ಞೂ
ಈ ಬಿಲ್ಲು ರಿಟ್ರೋಸ್ಪೆಕ್ಟಿವ್ ಆಗಿ ಬರ್ತಾ ಇಲ್ಲ. ಹೀಗಾಗಿ ಈಗಿರ್ತಕ್ಕಂಥ ದರ್ಗಾಗಳು ಮಸೀದಿಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆ ಬರ್ತಕ್ಕಂಥ ಪ್ರಶ್ನೆಯೇ ಇಲ್ಲ. ಆದರೆ ಈಗ ನೋಡಿ, ನರೇಂದ್ರ ಮೋದಿ ಮತ್ತು ಬಿ ಜೆ ಪಿಗೂ ಕೂಡ ಸ್ಪೆಸಿಫಿಕ್ ಆಗಿರ್ತಕ್ಕಂಥ ವೋಟ್ ಬ್ಯಾಂಕ್ ಇದೆ, ಪೊಲಿಟಿಕಲ್ agenda ಇದೆ.
yes yes
They also thrive on polarisation as Owaisi thrives on polarisation.
absolutely absolutely
ಆ ಕಾರಣದಿಂದ ಒಂದು ಸ್ಪೆಸಿಫಿಕ್ ಅಜೆಂಡಾದೊಡನೆ ಮತ್ತು ಇತ್ತೀಚಿನ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ನಂತರ ಸ್ವಲ್ಪ ಆರ್ ಎಸ್ ಎಸ್ ದೂರ ಹೋಗಿತ್ತು. ಅದು ಹಿಂದುತ್ವದ ಕಾರಣದಿಂದ ಹೋಗಿರಲಿಲ್ಲ, ಸಂಘಟನೆಯಲ್ಲಿ ಸೇ ಇಲ್ಲ ಅನ್ನುವ ಕಾರಣಕ್ಕೋಸ್ಕರ ಆರ್ ಎಸ್ ಎಸ್ ದೂರ ಹೋಗಿತ್ತು. ಆದರೆ ನನಗನ್ಸುತ್ತೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವ್ರಿಗೂ ಕೂಡ ಒಂದು ಅನಿವಾರ್ಯತೆ ಇದೆ. ಎರಡು ವರ್ಷಕ್ಕೊಮ್ಮೆ, ಮೂರು ವರ್ಷಕ್ಕೊಮ್ಮೆ ಈ ರೀತಿಯ ಹಿಂದುತ್ವದ ಅಜೆಂಡಾ ತರದೇ ಹೋದರೆ, ನೀವು ಪೊಲಿಟಿಕಲಿ ನೋಡಿದಾಗ ನಾನು ಹೇಳ್ತಿದ್ದೀನಿ, ತರಬೇಕಾ ತರಬೇಡವಾ, ನಿಶ್ಚಿತವಾಗಿ ತರಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ.
yes yes
ಆ ಆ ವಿಷಯದ ಬಗ್ಗೆ ಪ್ರಶ್ನೆಯೇ ಇಲ್ಲ. ಆದರೆ ಪೊಲಿಟಿಕಲಿ ಬಿ ಜೆ ಪಿಗೂ ಕೂಡ ಈ ಬಿಲ್ಲನ್ನು ತಂದು ತನ್ನ ಕೋರ್ ಕಾನ್ಸ್ಟಿಟ್ಯೂಯನ್ಸಿ ಏನಿದೆ ಅವ್ರಿಗೂ ಕೂಡ ಒಂದು ಮೆಸೇಜಿಂಗ್ನ ಪ್ರಯತ್ನವನ್ನು ಬಿ ಜೆ ಪಿ ಆಗಾಗ ಮಾಡ್ತಾ ಇರುತ್ತೆ.
yes.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.